ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಭಾರಿ ಸಂಚಲನ ಮೂಡಿಸಿತ್ತು. ಭಾರಿ ಚರ್ಚೆಗೆ ಗ್ರಾಸ ಆಗ್ತಿದ್ದಂತೆ ಸಚಿವ ರಾಜಣ್ಣ ಸ್ಪಷ್ಟನೆ ನೀಡಿದ್ದು, ಕ್ರಾಂತಿ ಅಂದ್ರೆ ಹಲವಾರು ರೀತಿಯ ಕ್ರಾಂತಿ ಇದೆ. ಕಾಂಗ್ರೆಸ್ನಲ್ಲಿ ಮಾತ್ರ ಕ್ರಾಂತಿ ಅಂತ ಅಂದುಕೊಳ್ಳಬಾರದು, ಬಿಜೆಪಿಯಲ್ಲೂ ಕ್ರಾಂತಿ ಆಗುತ್ತಿದೆ, ಕೇಂದ್ರದಲ್ಲೂ ಬದಲಾವಣೆ ನಿರೀಕ್ಷೆ ಮಾಡಬಹುದು ಅಂದಿದ್ದಾರೆ. ಅಲ್ಲದೆ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್, ಸಿಎಂ, ಕೆಪಿಸಿಸಿ ಅಧ್ಯಕ್ಷರ ಪವರ್ ಸೆಂಟರ್ ಇದೆ, ಸದ್ಯಕ್ಕೆ ಸಿಎಂ ಬದಲಾವಣೆ ಇಲ್ಲ ಅಂದಿದ್ದಾರೆ.
ದೂರ ಹೊರಟೋಗು. ಕ್ರಾಂತಿ ಅಂದ್ರೆ ಎಷ್ಟರ ಕ್ರಾಂತಿ ಇದ್ದಾವೆ. ಈಗ ಜಗಜೀವನ್ ರಾಮ್ ಮಾಡ್ಲಿಲ್ವಾ, ಹಸಿರು ಕ್ರಾಂತಿ ಅಲ್ವಾ ಅದು? ಅದ್ ಲೆಕ್ಕಕ್ಕೆ ನೀವು ಬರೋದೇ ಇಲ್ಲ. ಬರೀ ರಷ್ಯಾದಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಆಯ್ತಲ್ಲ, ಅದು ಅಕ್ಟೋಬರ್ ಅಲ್ಲೇ ತಾನೇ ಆಗಿರೋದು. ಅದು ಒಂದಂತೂ ಮಾಮೂಲಿ ಇದ್ದೇ ಇರುತ್ತೆ. Centre high command, it is a power centre, it is always be there. ಇನ್ನೆರಡು ಕರ್ನಾಟಕದಲ್ಲಿ ಒಂದು ಮುಖ್ಯಮಂತ್ರಿ ಹತ್ರ ಒಂದು ಪವರ್ ಸೆಂಟರ್ ಇರುತ್ತೆ, ಇವರು ಅಧ್ಯಕ್ಷ ಹತ್ರ ಒಂದು ಪವರ್ ಸೆಂಟರ್ ಇರುತ್ತೆ. ಸಿದ್ದರಾಮಯ್ಯ.
ಇನ್ನು ಸಚಿವ ರಾಜಣ್ಣ ಕ್ರಾಂತಿಯಾಗುವ ಹೇಳಿಕೆ ವಿಚಾರದ ಬಗ್ಗೆ ನಿನ್ನೆ ವಿಧಾನಸೌಧದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಎಂದಿದ್ದೇನೆ ಎಂದಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ ರಾಜಣ್ಣ ಹೇಳಿಕೆ ಸಿಎಂಗೆ ಬಿಟ್ಟಿದ್ದು ಅಂದ್ರು. ಇತ್ತ ಸಚಿವ ಭೈರತಿ ಸುರೇಶ್ ಹಾಗೂ ವಿಜಯಾನಂದ ಕಾಶಪ್ಪನವರ್ ಸದ್ಯಕ್ಕೆ ಸಿಎಂ ಬದಲಾವಣೆ ಇಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನು ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ.
ಚೀಫ್ ಮಿನಿಸ್ಟರ್ ಇದ್ದಾರೆ, ರಾಜಣ್ಣವ್ರು ಇದ್ದಾರೆ. ಪ್ರಾರ್ಥನೆ ಪೂಜೆಗೆ ಯಾರು ನಿಲ್ಸಕ್ಕಾಗಲ್ಲ.
ಇಲ್ಲ, ಅದು ರಾಜಣ್ಣವ್ರನ್ನೇ ಕೇಳ್ಬೇಕಪ್ಪ, ಯಾವ ಕ್ರಾಂತಿನೋ ಏನೋ.
ಅಲ್ಲ, ನೀವೆಲ್ಲ ಆಪ್ತರಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೆ ಏನು ಕ್ರಾಂತಿ ನಡೆಯಲ್ಲ.
ನಾನು ಎಲ್ಲರೂ ಎಲ್ಲರೂ ನಾವು ನಾವು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರುಗಳು ಯಾರಿದ್ದೀವಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಎಪ್ಪತ್ತು ಜನ ಏನಿದ್ವಿ, ನಾವೆಲ್ಲನೂ ಆಪ್ತರು, ನಾವೆಲ್ಲರೂ we are all the family. But ಅದು ಅವ್ರು.
ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ವಿಚಾರದ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯ ಸ್ಫೋಟಕವಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ಸರ್ಕಾರ ಬಂದಾಗಿನಿಂದಲೂ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಬೆಂಬಲ ಇದೆ, ಶಾಸಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ರಾಜಣ್ಣ ಹೇಳಿಕೆ ಬಗ್ಗೆ ಅವರನ್ನೇ ಕೇಳಬೇಕು. ಸದ್ಯಕ್ಕೆ ಸರ್ಕಾರ ಸುಸೂತ್ರವಾಗಿ ನಡೀತಾ ಇದೆ, ಹೈಕಮಾಂಡ್ ಕೂಡ ಬದಲಾವಣೆ ಮಾಡುತ್ತೆ ಅಂತ ಹೇಳಿಲ್ಲ. ಐದು ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯ ಅವರೇ ಇರ್ತಾರೆ ಅಂತ ಹೇಳಿದ್ದಾರೆ.
ಬೇಕು. ಸರ್ಕಾರ ಬದಲಾಗಿಂದನೂ ಹೇಳ್ತಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗಿಂದಲೂ ಹೇಳ್ತಿದ್ದಾರೆ, ನೆಕ್ಸ್ಟ್ ಇನ್ನು ಆರು ತಿಂಗಳಲ್ಲಿ ಆಗ್ಬಿಡ್ತಾರೆ, ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ. ಬಟ್ ಆ ರೀತಿ ಏನೂ ಆಗಿಲ್ಲ. ಸೊ ಆ ಊಹಾಪೋಹಗಳು ಇದ್ದೇ ಇರುತ್ತೆ. ನಾನು ಹೇಳ್ತೀನಲ್ಲ, ಎಲ್ಲರೂ ಹೇಳ್ತಾನೆ ಇರ್ತಾರೆ, ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ, ಆಗೋದು ಇಲ್ಲ. ಪದೇ ಪದೇ ಹೇಳಿಕೆಗಳು ಬರ್ತಿದೆ. ಯಾಕೆ ಅಂತಂತಂದರೆ ಕೆಲವರು ಗುಂಪುಗಳು ಇರ್ತವೆ ಮುಖ್ಯಮಂತ್ರಿಗಳು ಆಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಆ ರೀತಿ ಊಹಾಪೋಹಗಳನ್ನು ಅವರು ಹರಡುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಮೊದಲಿಂದನೂ ಕೂಡ ಸರ್ಕಾರ ಬಂದಾಗಿಂದನೂ ಕೂಡ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಬೆಂಬಲ ಕೊಟ್ಟಿದೆ, ಮುಂದೆನೂ ಕೂಡ ಬೆಂಬಲ ಕೊಡುತ್ತೆ, ಶಾಸಕರು ಕೂಡ ಅವ್ರ ಪರವಾಗಿದ್ದಾರೆ. ಹಾಗಾಗಿ ಐದು ವರ್ಷ.
ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಈ ಬಾರಿ ದಸರಾ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯಲ್ಲ, ದಸರಾ ಒಳಗೆ ಸಿಎಂ ಬದಲಾವಣೆ ಆಗುತ್ತೆ. ನಾನು ಈಗಾಗಲೇ ಸದನದಲ್ಲಿ ಹೇಳಿದ್ದೇನೆ, ಸಿಎಂ ಬದಲಾವಣೆ ಆಗೇ ಆಗುತ್ತೆ. ಈಗಾಗಲೇ ಕುರ್ಚಿ ಕಚ್ಚಾಟ ಶುರುವಾಗಿದೆ. ಇದು ಕೇವಲ ಟ್ರೈಲರ್ ಅಷ್ಟೇ, ಮುಂದಿನ ದಿನಗಳಲ್ಲಿ ಪಿಕ್ಚರ್ ಬರುತ್ತೆ ಎಂದಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ. ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ ಈಗ.
ಸರ್ಕಾರ ಬಿದ್ದು ಹೋಗುತ್ತೆ ಎಂಬ ಆರ್ ಅಶೋಕ್ ಹೇಳಿಕೆಗೆ ಸಚಿವ ಭೈರತಿ ಸುರೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ಮಾತನಾಡಿದ ಅವರು, ಖರ್ಗೆ ಸಾಹೇಬರು ನಮ್ಮ ಅಧ್ಯಕ್ಷರು, ರಾಹುಲ್ ಗಾಂಧಿ ನಮ್ಮ ಲೀಡರ್. ಅಶೋಕ್ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬರ್ತಾರಾ? ಅಶೋಕ್ ಕಾಂಗ್ರೆಸ್ಗೆ ಬರೋ ತರ ಇದೆ ಅಂತ ಕಾಲೆಳೆದ್ರು.
ನಿಮ್ಗೇನ್ ಗೊತ್ತಿಲ್ಲ, ಅವ್ರನ್ನೇ ಹಂಗಾದ್ರೆ ಅವ್ರ ಪಕ್ಷ ಅವರ ತೀರ್ಮಾನ ಮಾಡಬೇಕು.
ಏನು ಅಶೋಕ್ ಅವರ ತೀರ್ಮಾನ ಮಾಡೋದು
ಬಿಜೆಪಿ ನಮ್ಮ ನಮ್ಮ A I C C president Ashok ಅವರ, ಮಾನ್ಯ ಖರ್ಗೆ ಸಾಹೇಬರು ನಮ್ಮ ಅಧ್ಯಕ್ಷರು, ರಾಹುಲ್ ಗಾಂಧಿ ಅವರು ನಮ್ಮ ಲೀಡ್ರು, ಅವ್ರು ತೀರ್ಮಾನ ಮಾಡ್ತಾರೆ. ಅಶೋಕ್ ಅವ್ರು ಕಾಂಗ್ರೆಸ್ ಬಂದು ಅವ್ರೇನಾದ್ರು ಅಧ್ಯಕ್ಷ ಆದ್ರೆ ಅವಾಗ ಅವ್ರು ತೀರ್ಮಾನ ಮಾಡ್ತಾರೆ. ಏನ್ ಚೇಂಜಸ್ ಏನಿದೆ ಅದು ಹೈಕಮಾಂಡ್ ಮಾಡ್ತಾರೆ.
ಇನ್ನು ಕಾಂಗ್ರೆಸ್ ಸರ್ಕಾರ ನೀರಿನ ಮೇಲೆ ಗುಳ್ಳೆ ಎಂಬ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆಗೆ ಸಚಿವ ಎಂಸಿ ಸುಧಾಕರ್ ತಿರುಗೇಟು ನೀಡಿದ್ದಾರೆ. ನಮ್ಮ ಸರ್ಕಾರ ನೀರಿನ ಮೇಲಿನ ಗುಳ್ಳೆ ಅಲ್ಲ, ನೂರ ನಲವತ್ತು ಶಾ ಶಾಸಕರ ಬೆಂಬಲ ಇರುವಂತಹ ಸರ್ಕಾರ. ಅರವತ್ತು ಜನರನ್ನ ಇಟ್ಕೊಂಡೇ ಅವರು ಅಷ್ಟು ಮಾತನಾಡಿದ್ರೆ ನೂರ ನಲವತ್ತು ಜನ ಇರೋ ನಾವು ಹೇಗೆ ಮಾತನಾಡಬೇಕು ಅಂತ ವಾಗ್ದಾಳಿ ನಡೆಸಿದ್ರು.
ಅವ್ರ ಈಗ ನೀರಿನ ಮೇಲೆ ಗುಳ್ಳೆ ಅಂತ ಅವ್ರಿಗೆ ಕಾಣಿಸ್ತಾ ಇರ್ಬೋದು, ಅರ್ಥ ಆಯ್ತಲ್ಲ? ನೀರಿನ ಮೇಲೆ ಗುಳ್ಳೆ ಅಲ್ಲ ನಮ್ಮ ಸರ್ಕಾರ. ನೂರು ನಲವತ್ತು ಜನ ಶಾಸಕರ ಬೆಂಬಲ ಇರ್ತಕ್ಕಂಥ ಸರ್ಕಾರ. ಅದರಿಂದ ಅವರು ಅರವತ್ತು ಜನ ಇಟ್ಕೊಂಡೇ ನೀರಿನ ಮೇಲೆ ಗುಳ್ಳೆ ಅಂತ ನಮ್ಮ ಸರ್ಕಾರ ನೂರ ನಲವತ್ತು ಜನರ ಶಾಸಕರು.
ನಿನ್ನೆ ಸಚಿವ ಜಮೀರ್ ಅಹಮದ್ ಖಾನ್ ನೇತೃತ್ವದ ಅಲ್ಪಸಂಖ್ಯಾತ ನಾಯಕರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದರು. ಸಿಎಂ ಕಾವೇರಿ ನಿವಾಸದಲ್ಲಿ ಭೇಟಿಯಾದ ನಾಯಕರು ನಿಗಮ, ಮಂಡಳಿ ಹಾಗೂ ಪರಿಷತ್ ನಾಮಕರಣ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯ ಪ್ರಾತಿನಿಧ್ಯ ಕಲ್ಪಿಸಲು ಮನವಿಯನ್ನ ಮಾಡಿದ್ರು. ಇದೇ ವೇಳೆ ಸಂಪುಟ ಪುನರ್ರಚನೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಮಂತ್ರಿ ಸ್ಥಾನಕ್ಕೂ ಡಿಮ್ಯಾಂಡ್ ಇಟ್ರು ಅನ್ನೋ ಮಾಹಿತಿ ಲಭ್ಯವಾಗಿದೆ.
ಬಿಜೆಪಿ ಯಾವಾಗ ಚುನಾವಣೆ ಬಂದರೂ ಚುನಾವಣೆ ಎದುರಿಸಲು ಸಿದ್ಧವಾಗಿದೆ ಅಂತ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಹಾವೇರಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭವಿಷ್ಯ ನುಡಿದ ಅವರು, ಸಿದ್ದರಾಮಯ್ಯ ಇಷ್ಟು ಅಸಹಾಯಕರಾಗಿ ಇರೋದನ್ನ ನೋಡೇ ಇಲ್ಲ. ಸಿಎಂ ಯಾರಿಗೋಸ್ಕರ ರಾಜಿ ಆಗ್ತಿದ್ದಾರೋ ಗೊತ್ತಿಲ್ಲ. ಇದೇ ತರ ಮುಂದುವರೆದ್ರೆ ಯಶಸ್ಸು ಕಾಣಲು ಸಾಧ್ಯವಿಲ್ಲ ಅಂದ್ರು.
ಎಲ್ಲ ಸಾಧ್ಯತೆಗಳು ಇದ್ದಾವೆ.
ಅದಕ್ಕೆ ನೀವೆಲ್ಲ ಸಿದ್ಧತೆ ಮಾಡ್ತಾರೆ.
ನಮ್ದು ಬಿಜೆಪಿ ಎವರಡಿ
ಯಾವಾಗ ಚುನಾವಣೆ ಬಂದ್ರು?
Any time. ಯಾವುದು ಕೊನೆ ವರ್ಷ ಅಸ್ಥಿರತೆ ಇತ್ತು, ಇದೇ ಎರಡೇ ವರ್ಷದಲ್ಲಿ ಬಂದಿದೆ. ಅದಕ್ಕೆ ದಿನಕ್ಕೊಂದು ಹೇಳಿಕೆಯನ್ನ ಸಚಿವ ಸಂಪುಟದ ಸದಸ್ಯರು ಆದಿಯಾಗಿ ಶಾಸಕರೆಲ್ಲ ಕೊಡ್ತಾ ಇದ್ದಾರೆ.
ಇತ್ತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯಲ್ಲ, ಸರ್ಕಾರದ ಅಧಂಪತನ ಕೊನೆ ಮಳೆ ಸೆಪ್ಟೆಂಬರ್ನಲ್ಲಿ ಹೊಡೆಯಬಹುದು ಅಂದ್ರು.
ಅನ್ನೋದ ಕೊನೆ ಮಳೆ ಸೆಪ್ಟೆಂಬರ್ದಾಗ ಹೊಡಿಬೋದು ಅಂತ ಹೇಳ್ಯಾರ ನನ್ನ ಪ್ರಕಾರ. That is the last nail in the coffin. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಿಂದ ಸೆಪ್ಟೆಂಬರ್ಗೆ ಎರಡೂವರೆ ವರ್ಷ ಮುಗೀತದೆ. ಎರಡೂವರೆ ವರ್ಷ ಮುಗೀತಂತಂದ್ರ ಒಂದು ಕ್ರಾಂತಿ ಆಗ್ತದ ಅಂತ ಹೇಳ. ಅದು ಕ್ರಾಂತಿ ಅಲ್ಲದು, ಅದು ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ, ಕಾಂಗ್ರೆಸ್ ಸರ್ಕಾರದ ಮುಕ್ತಾಯದ ದಿವಸಗಳು ಖಚಿತ ಮತ್ತು ಅವರ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರದ ಶವದ ಕೊನೆಯ ಮೊಳೆ ನೋಡ್ರಿ. ಸೆಪ್ಟೆಂಬರ್.
ಕೈಯಲ್ಲಿ ಬಂದೂಕು ಹಿಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಬರ್ಡೇ ಆಚರಣೆ ಮಾಡಿಕೊಂಡ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ಬಾಬಾಜಾನ ಖಾಲೆ ಮುಂಡಾಸೈ ಅನ್ನೋ ವ್ಯಕ್ತಿ ಬಂದೂಕು ಹಿಡಿದು ಗುಂಡು ಹಾರಿಸಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಂಡಿದ್ದಾನೆ. ಇನ್ನು ಗುಂಡು ಹಾರಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಬಾಬಾಜಾನ್ ವಿರುದ್ಧ ಕುಡಚಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಗುಂಡು ಹಾರಿಸಿದ್ದ ಬಾಬಾಜಾನ್ನನ್ನ ಪೊಲೀಸರು ಬಂಧಿಸಿ ಬಂದೂಕನ್ನ ಜಪ್ತಿ ಮಾಡಿದ್ದಾರೆ.
ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಕುಂಟ ಆದಿವಾಸಿ ಬುಡಕಟ್ಟು ಸಮುದಾಯದ ಮಕ್ಕಳ ಸ್ಥಿತಿ ಅಯೋಮಯವಾಗಿದೆ. ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬಾಲಕಿಯರ ವಸತಿ ನಿಲಯಕ್ಕೆ ಕತ್ತಲೆ ಆವರಿಸಿದೆ. ಶಾಲೆಯಲ್ಲಿ ಸಿಂಗಲ್ ಲೈಟ್ ಕರೆಂಟ್ ಇರೋದ್ರಿಂದ ವಿದ್ಯುತ್ ಕಟ್ ಆಗ್ತಾನೆ ಇರುತ್ತೆ. ಇದರಿಂದಾಗಿ ವಿದ್ಯಾರ್ಥಿಗಳು ಕತ್ತಲೆಯಲ್ಲೇ ಕಾಲ ಕಳೆಯುವಂತಾಗಿದೆ. ಹೀಗಾಗಿ ವಸತಿ ಶಾಲೆಗೆ ವಾಚ್ಮ್ಯಾನ್ ನೇಮಿಸಬೇಕು ಅಂತ ಮಕ್ಕಳು ಆಗ್ರಹಿಸಿದ್ದಾರೆ.
ನಮಗೆ ರಾತ್ರಿ ಓದಲು ಕಷ್ಟ ಆಗುತ್ತದೆ. ಕರೆಂಟು ರಾತ್ರಿ ಇರೋದಿಲ್ಲ.
ಹ್ಮ್
ರಾತ್ರಿ ಕರೆಂಟ್ ನಮಗೆ ಬೇಕು, ಓದೋದಕ್ಕೆ ಬೇಕು, ಊಟ ಮಾಡೋಕ್ಕೆ ಕರೆಂಟ್ ಬೇಕು.
ಹ್ಮ್ ಹ್ಮ್
ರಾತ್ರಿ ಕರೆಂಟ್ ಇರಲ್ಲ ರೀ, ಕಷ್ಟ ಆಗುತ್ತೆ ರೀ ಹೋಮ್ವರ್ಕ್ ಮಾಡೋಕ್ಕೆ.
ಹೋಮ್ ವರ್ಕ್ ಮಾಡಕ್ಕೆ ಏನ್ ಬೇಕಮ್ಮ ನಿಮ್ಗ?
ಹ್ಞೂ ಕರೆಂಟ್ ಬೇಕು ರೀ.
ನಾಡಹಬ್ಬ ಮೈಸೂರು ದಸರಾಗೆ ಕೌಂಟ್ ಡೌನ್ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಿನ್ನೆ ದಸರಾ ಆಚರಣೆಯ ಪೂರ್ವಭಾವಿ ಸಭೆಯನ್ನು ನಡೆಸಲಾಗಿದೆ. ಸಭೆಯಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ, ಸಚಿವ ಶಿವರಾಜ್ ತಂಗಡಗಿ, ಕೆಜೆ ಜಾರ್ಜ್ ಹಾಗೂ ಮೈಸೂರು, ಮಂಡ್ಯ, ಚಾಮರಾಜನಗರ ಭಾಗದ ಶಾಸಕರು, ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಇನ್ನು ಸಭೆಯಲ್ಲಿ ದಸರಾ ಆಚರಣೆಗೆ ಸರ್ಕಾರದಿಂದ ನೀಡುವಂತ ಅನುದಾನ, ಅಂದಾಜು ಖರ್ಚು, ದಸರಾ ಉತ್ಸವದ ವಿವಿಧ ಯೋಜನೆಗಳ ಕುರಿತಂತೆ ಚರ್ಚೆಯನ್ನ ನಡೆಸಲಾಗಿದೆ. ಸಭೆ ಬಳಿಕ ಮಾಧ್ಯಮಗಳಿಗೆ ಸಿಎಂ ಸಿದ್ದರಾಮಯ್ಯ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೀತು. ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ. ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ. ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ.
ಹುಬ್ಬಳ್ಳಿಯಲ್ಲಿ ಗುಂಡಿ ಗಂಡಾಂತರ ಎದುರಾಗಿದೆ. ಯಾವುದೇ ರಸ್ತೆಗೆ ತೆರಳಿದ್ರೂ ಗುಂಡಿ ಫಿಕ್ಸ್ ಅನ್ನುವಂತಾಗಿದೆ. ಸತತ ಮಳೆಯಿಂದಾಗಿ ರಸ್ತೆಯ ತುಂಬಾ ಗುಂಡಿಗಳು ಬಿದ್ದಿವೆ. ವಾಹನದಲ್ಲಿ ಸಂಚಾರ ಮಾಡೋದೇ ಕಷ್ಟವಾಗಿದೆ. ನೇಕಾರ ನಗರ, ಈಶ್ವರ್ ನಗರ ಮತ್ತಿತರ ಕಡೆ ಗುಂಡಿಗಳ ಕಾರುಬಾರು ಜೋರಾಗಿದೆ. ಗುಂಡಿ ತಪ್ಪಿಸಲು ಹೋಗಿ ಆಯತಪ್ಪಿ ಬಿದ್ದು ಓರ್ವ ಯುವಕ ಸಾವನ್ನಪ್ಪಿದ್ದಾನೆ. ಮಹಾನಗರ ಪಾಲಿಕೆ ಕನಿಷ್ಠ ಗುಂಡಿಗಳನ್ನ ಮುಚ್ಚುವ ಪ್ರಯತ್ನ ಕೂಡ ಮಾಡಿಲ್ಲ.
ಚಿತ್ರದುರ್ಗ ಯುವ ಕಾಂಗ್ರೆಸ್ ಅಲ್ಲಿ ಎರಡು ಬಣಗಳಾಗಿ ನಿನ್ನೆ ಗಲಾಟೆಯಾಗಿದೆ. ಜಿಲ್ಲಾ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷ ಕಿರಣ್ ಯಾದವ್ ಹಾಗೂ ಜಿಲ್ಲಾಧ್ಯಕ್ಷ ಕಾರೇಹಳ್ಳಿ ಉಲ್ಲಾಸ್ ಟೀಮ್ ನಡುವೆ ಭಿನ್ನಮತವಿದ್ದ ಕಾರಣ ಗೊಂದಲವಾಗಿದೆ. ಉಮಾಪತಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಆದರೆ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಬಳಿ ಕಿರಣ್ ಯಾದವ್ ಟೀಮ್ ವೇದಿಕೆ ಪ್ರತ್ಯೇಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿದಂತ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಗೌಡ್ರನ್ನ ನಾಮೊಂದು ತಾಮೊಂದು ಅಂತ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋದಕ್ಕೆ ಎಳೆದಾಟ ಮಾಡಿದ್ದಾರೆ.
ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ಶಾಸಕ ಎಸ್ ಸಿ ಬಾಲಕೃಷ್ಣ ಕೆರೆಗಳನ್ನ ಗುಳುಂ ಮಾಡ್ತಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಎಚ್ ಎಂ ಕೃಷ್ಣಮೂರ್ತಿ ಗಂಭೀರ ಆರೋಪ ಮಾಡಿದ್ದಾರೆ. ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಚ್ ಎಂ ಕೃಷ್ಣಮೂರ್ತಿ ಮಾತನಾಡಿ, ಬಾಲಕೃಷ್ಣ ಶಾಸಕರಾಗಿದ್ದಾಗಲೆಲ್ಲ ಮಾಗಡಿಯಲ್ಲಿ ಕೆಂಪೇಗೌಡರ ಕಾಲದ ಕೆರೆಗಳು ಒತ್ತುವರಿಯಾಗಿರುತ್ತೆ. ಇನ್ನು ಕೆಂಪೇಗೌಡರ ಬಗ್ಗೆ ಮಾತನಾಡುವುದು ಮುಖ್ಯವಲ್ಲ, ಅವರ ನೆನಪುಗಳನ್ನ ಉಳಿಸುವುದು ಮುಖ್ಯ ಅಂತ ವೇದಿಕೆಯಲ್ಲಿ ಆರೋಪಿಸಿದ್ದಾರೆ.
ಇವತ್ತು ನಾವು ಪ್ರತಿನಿತ್ಯ ಹೋರಾಟವನ್ನು ಮಾಡಲಿಲ್ಲ. ಕೆಂಪೇಗೌಡರ ಕೋಟೆ ಉಳಿಸಿ, ಕೆರೆ ಉಳಿಸಿ, ಒತ್ತುವರಿ ನಿಲ್ಲಿಸಿ ನಿಲ್ಲಿಸಿ. ಇವತ್ತು ಮಾದರಿಯಲ್ಲಿ ನೂರ ನಲವತ್ತು ಕೆರೆಗಳಿದ್ದವು. ಇವತ್ತು ಎಂಬತ್ತು ನಾಲ್ಕು ಕೆರೆಗಳಿಗೆ ಬಂದು ನಿಂತಿದೆ. ಇವರ ಸಾಧನೆ ಏನು ಅಂದ್ರೆ, ಇವರು ಗೆದ್ದಾಗ ಎರಡೆರಡು ಕೆರೆ ಎರಡೆರಡು ಕೆರೆ ಕಣ್ಮರೆಯಾಗಿರುತ್ತೆ, ಅಂದ್ರೆ ಕಣ್ಮರೆ ಆಗ್ತಾರೆ. ಇದು ಒಂದು ಸಾಧನೆ ಅಂತ ಹೇಳ್ತಾರೆ.
ಬೆಂಗಳೂರಲ್ಲಿ ಎಲ್ಲಂದರಲ್ಲಿ ಫ್ಲೆಕ್ಸ್ಗಳ ಹಾವಳಿ ಶುರುವಾಗಿದೆ. ಪೀಣ್ಯ ಎಂಟನೇ ಮೈಲಿ ಫ್ಲೈಓವರ್ ಬಳಿಯಲ್ಲಿ ಫ್ಲೆಕ್ಸ್ ತೆರವು ವೇಳೆ ಕಾರ್ಗೆ ಫ್ಲೆಕ್ಸ್ ಬಡಿದಿದೆ. ಫ್ಲೆಕ್ಸ್ ಕಾರ್ನ ಮೇಲೆ ಬೀಳುವಂತ ದೃಶ್ಯ ಡ್ಯಾಶ್ ಕ್ಯಾಮ್ನಲ್ಲಿ ಸೆರೆಯಾಗಿದೆ. ಘಟನೆ ಬಗ್ಗೆ ಕಾರ್ನಲ್ಲಿದ್ದವರು ಪ್ರಶ್ನೆ ಮಾಡೋಕೆ ತೆರಳಿದಾಗ ಟೋಲ್ ಅಧಿಕಾರಿಗಳೇ ಧಮಕಿಯನ್ನ ಹಾಕಿದ್ದಾರಂತೆ. ಕಾರ್ನ ಮೇಲೆ ಬೀಳೋದಕ್ಕೂ ಮುನ್ನ ಬೈಕ್ ಸವಾರನ ಮೇಲೆ ಫ್ಲೆಕ್ಸ್ ಹಾರಿ ಬಂದಿದೆ.
ಅವರು ಅನ್ಅಫಿಷಿಯಲ್ ಆಗಿ ಫ್ಲೆಕ್ಸ್ಗಳು ಹಾಕಿದ್ರು. ಯಾವನೋ ಹಾಕಿರ್ತಾನೆ ಆ ಫ್ಲೆಕ್ಸ್ಗಳಿಗೆ, ಇಲ್ಲ ಅಫಿಷಿಯಲ್ ಆಗಿ ಪರ್ಮಿಷನ್ ತಗೊಂಡಿರ್ತಾರೋ ತಗೊಂಡಿರೋದಿಲ್ವೋ ಅದು ನಮಗ್ ಗೊತ್ತಿಲ್ಲ. ಅದನ್ನ ತೆಗಿಬೇಕಾದ್ರೆ ಆ ಫ್ಲೆಕ್ಸ್ ಗಾಳಿಗೆ ಹಾರ್ಕೊಂಡೋಗಿ ಗ್ಲಾಸ್ ಮೇಲೆ ಬಿದ್ದಿದೆ.
ಕಾರ್ ಗ್ಲಾಸ್ ಮೇಲೆ ಬಿದ್ದಿದೆ, ಗ್ಲಾಸು ಚೂರಾಗಿದೆ. ಆ ಚೂರಾದಾಗ ಅದು ಮತ್ತೆ ಹೋಗಿ ಯಾರೋ ಬೈಕ್ನವ್ರು ಬರ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಬಿದ್ದಿದೆ. ಬೈ ಚಾನ್ಸ್ ಬೈಕ್ನವ್ರ ಮೇಲೆ ಬಿದ್ದು.
ಎಂಟನೇ ಮೈಲಿ ಹತ್ರ ಬರ್ಬೇಕಾದ್ರೆ ಇವರು ಫ್ಲೆಕ್ಸ್ನ ರಿಮೂವ್ ಮಾಡ್ತಾ ಇದ್ರು. ಫ್ಲೆಕ್ಸ್ ರಿಮೂವ್ ಮಾಡ್ಬೇಕಾದ್ರೆ ಫ್ಲೆಕ್ಸ್ ಬಂದ್ಬಿಟ್ಟು ಜೋರಾಗಿ ನಮ್ದು ಫ್ರಂಟ್ ಇದಕ್ಕೆ ಗ್ಲಾಸ್ಗೆ ಹೊಡಿತು. ಗ್ಲಾಸ್ ಹೊಡೆದಿದ್ ಕೂಡಲೇ ಏನಾಗಿದೆ ಅಂದ್ರೆ ಗ್ಲಾಸ್ ಹೊಡೆದೋಗ್ಬಿಟ್ಟಿದೆ ನಮ್ದು. ಗ್ಲಾಸ್ ಹೊಡಿತು, ನಾವು ಕಾರ್ ಸ್ಟಾಪ್ ಮಾಡಿದ್ವಿ. ಅಕಸ್ಮಾತ್ ಏನಾದ್ರು ಆ ಫ್ಲೆಕ್ಸ್ ಬಂದ್ಬಿಟ್ಟು ಕಾರ್ ಗ್ಲಾಸ್ ಮೇಲೆ ಏನಾದ್ರು ಕುತ್ಕೊಂಡ್ಬಿಟ್ಟಿದ್ದಿದ್ರೆ ನಾವು ಕಾರ್ನ ಸೀದಾ ಫ್ಲೈಓವರ್ ಮೇಲಿಂದ ಕೆಳಗ್ ಬಿಡ್ಬೇಕಿತ್ತು. ಇಲ್ಲ ಅಂತಂದ್ರೆ ಅಲ್ಲಿ ನಮ್ಗೆ ನಿಲ್ಸೋಕು.
ಶಿವಮೊಗ್ಗ ಜಿಲ್ಲೆಯಲ್ಲಿ ಅಕ್ರಮ ಗೋವುಗಳ ಸಾಗಾಟ ಹೆಚ್ಚಾಗ್ತಾ ಇದೆ. ಸಾಗರ ತಾಲೂಕಿನ ಬಳ್ಳಿಬೈಲು ಬಳಿ ಮೂರು ಜಾನುವಾರುಗಳನ್ನ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ವಾಹನವನ್ನ ಪಿಎಸ್ಐ ಪ್ರವೀಣ್ ನೇತೃತ್ವದ ತಂಡ ಪರಿಶೀಲಿಸಿದಾಗ ಒಂದು ಎಮ್ಮೆ, ಒಂದು ಕೋಣ ಹಾಗೂ ಒಂದು ಹೋರಿ ಕರು ಪತ್ತೆಯಾಗಿದೆ. ದಿಂಡದಹಳ್ಳಿ ವಾಸಿಯಾಗಿರುವಂತಹ ಬಸವರಾಜ್ ಮರಿಯಪ್ಪ ಗುಡ್ಡಪ್ಪ ಎನ್ನುವವರ ಮೇಲೆ ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಹಿಳೆ ಸ್ನಾನ ಮಾಡೋ ವೇಳೆ ಇಣುಕಿ ನೋಡಿದ್ದ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಹೊನ್ನಾವರ ತಾಲೂಕಿನ ಕೆಳಗಿನೂರು ಗ್ರಾಮದಲ್ಲಿ ಘಟನೆ ನಡೆದಿದೆ. ಯೋಗೇಶ್ ಗಣಪಯ್ಯ ಗೌಡ ಬಂಧಿತ ಆರೋಪಿ. ಈತ ಕೊಟ್ಟಿಗೆ ಮನೆಗೆ ತಾಗಿರುವಂತಹ ಬಚ್ಚಲು ಕೋಣೆಗೆ ಅಕ್ರಮವಾಗಿ ಪ್ರವೇಶ ಮಾಡಿ ಮಹಿಳೆ ಸ್ನಾನ ಮಾಡೋದನ್ನ ಇಣುಕಿ ನೋಡ್ತಾ ಇದ್ದ. ಯುವತಿ ದೂರು ನೀಡಿದ ಹಿನ್ನೆಲೆಯಲ್ಲಿ ಆರೋಪಿಯನ್ನ ಬಂಧಿಸಲಾಗಿದೆ.
ಬೆಂಗಳೂರಿನಲ್ಲಿ ಆಟೋ ಚಾಲಕರಿಗೆ ಸಾರಿಗೆ ಇಲಾಖೆ ಶಾಕ್ ಕೊಟ್ಟಿದೆ. ಪ್ರಯಾಣಿಕರ ಬಳಿ ಹೆಚ್ಚು ಹಣ ಪಡೆಯುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಿದೆ. ನಿಗದಿಗಿಂತ ಹೆಚ್ಚು ಹಣ ವಸೂಲಿ ಮಾಡಿದ್ರೆ ಪರ್ಮಿಟ್ ರದ್ದು ಮಾಡುವಂತೆ ಸಚಿವ ರಾಮಲಿಂಗಾರೆಡ್ಡಿ ಸಾರಿಗೆ ಇಲಾಖೆ ಆಯುಕ್ತರಿಗೆ ಸೂಚನೆ ನೀಡಿದ್ದಾರೆ.
ಹಳೆಯ ಸ್ಪ್ಲೆಂಡರ್ ಬೈಕ್ನಲ್ಲಿ ಹೋಗಿ ದೇಶ ಸುತ್ತಿದ್ದ ಅಪ್ಪ ಮಗನಿಗೆ ಹೀರೋ ಮೋಟೋ ಕಾರ್ಪ್ ಸಂಸ್ಥೆ ಹದಿನಾಲ್ಕು ಪಾಯಿಂಟ್ ಒಂದು ಐದು ಲಕ್ಷದ ಬೈಕ್ ಉಡುಗೊರೆಯಾಗಿ ಕೊಟ್ಟಿದೆ. ಉಡುಪಿಯ ಶಿರ್ವಾದ ಪ್ರಜ್ವಲ್ ಶೆಣೈ ಅವರು ಇಪ್ಪತ್ತೈದು ವರ್ಷ ಹಳೆಯ ಸ್ಪ್ಲೆಂಡರ್ ಬೈಕ್ನಲ್ಲಿ ತಂದೆ ಜೊತೆ ರಾಮ ಮಂದಿರ, ತಿರುಪತಿ, ಮದುರೈ, ಕನ್ಯಾಕುಮಾರಿ, ಪುರಿ ಜಗನ್ನಾಥ ಸೇರಿದಂತೆ ಹಲವು ಕಡೆಗಳಲ್ಲಿ ಸುತ್ತಿದ್ರು. ಬೈಕ್ ಮೇಲೆ ಅವರಿಗಿರುವಂತಹ ಅಭಿಮಾನ ಗುರುತಿಸಿದ ಹೀರೋ ಕಂಪನಿ ಬೆಸ್ಟ್ ಕಸ್ಟಮರ್ ಅರ್ಹತೆಯ ರೂಪದಲ್ಲಿ ಉಡುಗೊರೆ ಕೊಟ್ಟಿದೆ. ನಿನ್ನೆ ಉಡುಪಿಯ ಶಕ್ತಿ ಹೀರೋ ಮೋಟಾರ್ ಸಂಸ್ಥೆಯಲ್ಲಿ ಬೈಕ್ ಹಸ್ತಾಂತರವನ್ನ ಮಾಡಲಾಯಿತು.